ನಾವು
ಆಫ್ ಕರುನಾಡುಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಮ್ಮಮ್ಮ ಮಾತಾಡ್ತಾರೆ. ಮಾತಾಡು ಮಾತಾಡು. ಇವಾಗ ಆಟೋದಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಇದು ಹೇಳ್ದಂಗೆ ಕಡಲೆಕಾಯಿ ಪರಿಷೆ. ಕಡಲೆಕಾಯಿ ಪರಿಷೆ ಅಂತ ಎಂತಕ್ಕಮ್ಮ ಹೆಸರು ಬಂದಿದ್ದು ಅನ್ಸ್ಕೊಬಿಟ್ಟವ್ರೆ. ಸರಿ ಬನ್ನಿ, ನಾವು ಮುಂದೆ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಡಲೆಕಾಯಿ ಪರಿಷೆ ಎಂತಕ್ಕೆ ಮಾಡಿದ್ರು, ಏನು ಎಂತಕ್ಕೆ ಹೆಂಗೆ ಅಂತ ಹೇಳುವ. ನಾವು ಜನ ತುಂಬ ಕಮ್ಮಿ ಇದ್ದಾರೆ,
ಏ ಆ ಕಡೆ ಜನ ಜಾಸ್ತಿ ಇರ್ತಾರೆ, ಇದು ಕಡಿಮೆ.
ಈ ಕಡೆ ಜನ ಕಮ್ಮಿ ಇದ್ದಾರೆ, ಆ ಕಡೆ ಜನ ಜಾಸ್ತಿ ಇರ್ತಾರಂತೆ. ನಾವು ಇವಾಗ ಬಂದು ಯಾವ್ದು ಆರ್ಡರ್ ಮಾಡಿದ್ದೀವಿ ಅಂತಂದರೆ ಆಲೂ ಮಂಚೂರಿಯನ್ ಮತ್ತು ಆಲೂ ಚಿಲ್ಲಿ ಅಂತಂದ್ಬಿಟ್ಟು. ನಾವು ಆರ್ಡ್ರ್ ಮಾಡಿರೋ ಆಲೂ ಚಿಲ್ಲಿ ಮತ್ತು ಆಲೂ ಮಂಚೂರಿಯನ್ ಎರಡು ಬಂದಿದೆ. ಇದು ತಿಂದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಚೆನ್ನಾಗಿತ್ತು, ತಿನ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ
ಏನು ಅಲ್ಲ,
ನಾವು ಇವಾಗ.
ಎಲ್ಲ ತೋರ್ಸು.
ಇಲ್ಲಿ ನೋಡ್ಕೊಂಬರ್ಬೋದು ನೀವು, ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಇವೆಲ್ಲ. ಇಲ್ಲಿಂದ ಫುಲ್ಲು ಡ್ರೆಸ್, ವಾಲೆಗಳು, ಜುಮ್ಕಿಗಳು. ಜಾತ್ರೆ ಬಂತು, ಬಸವನಗುಡಿ ಜಾತ್ರೆ ಬಂತು ಅಂತಂದರೆ ಇವಕ್ಕೆಲ್ಲ ಏನೂ ಕಮ್ಮಿ ಇಲ್ಲ. ರೋಡೆಲ್ಲ ಫುಲ್ ತುಂಬೋಗುತ್ತೆ, ನಡೆಯೋಕ್ಕೂ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ ನೋಡಿ ಇಲ್ಲಿ. ಮಾಸ್ಕು
ಪುಟಾಣಿ ಬಂದಿದೆ ನೋಡು, ಪುಟಾಣಿ ಪುಟಾಣಿ
ಏನು ಏನು ಪುಟಾಣಿ. ಸೊ ನೋಡ್ತಾ ಇದ್ದೀರಲ್ಲ ಏನೇನಿದೆ ಅಂತ ಅಂದ್ಬಿಟ್ಟು. ಇನ್ನೂ ನೋಡೋವಂಥದ್ದು ತುಂಬ ಇದೆ. ಇನ್ನೂ ಗೇಮ್ಸ್ ಐಟಮ್ಸ್ ಎಲ್ಲ ಇವೆ ಇದ್ದಾವೆ, ಅಲ್ಲೂ ಹೋಗಿ ನೋಡಬೇಕು.
ಅಂಕಲ್ ರಾಟ ಎಲ್ಲ
ರಂಕಲ್ ರಾಟನ ಮತ್ತೆ ಇನ್ನೇನಮ್ಮ,
ಅದೇನೇನೋ ಇದೆ, ಅಲ್ಲೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಇಲ್ಲೇನು ಗೊತ್ತಾಗಲ್ಲ.
ನಾನು ಹೋದ ವರ್ಷ ಬರಬೇಕಾದ್ರೆ ಇಷ್ಟು ಇಷ್ಟು ಭಾರಿಯಾಗೇನು ಮಾಡಿರಲಿಲ್ಲ, ಸ್ವಲ್ಪ ಕಡಿಮೆನೇ ಇತ್ತು. ನಾನು ನೈಟ್ ಹೊತ್ತು ಬಂದಿದ್ದೆ. ಸೊ ಇದೇ ಫಸ್ಟು ಡೇ ಹೊತ್ತು ಬಂದಿರೋದು. ಸೊ ತುಂಬ ಜನ ಇದ್ದಾರೆ, ನೋಡ್ಬೋದು ಇಲ್ಲೇ. ಬಕೆಟ್ಗಳು, ಮನೆಗೆ ಬೇಕಾಗಿರೋದು ಎಲ್ಲ ಇದ್ದಾವೆ. ಸೊ ನೋಡಿ ಇಲ್ಲೇ ನೀವು ನೋಡ್ಬೋದು ಎಷ್ಟು ಜನ ಕಾಣ್ತಾವ್ರಂತ. ಮಾಸ್ಕ್ ಮ್ಯಾನ್ ಬೇಲ್ಪುರಿಯನ್ನು ಹಾಕುತ್ತಿದ್ದಾರೆ. ಕೊಡಿ. ಸೊ ನೀವೇನಾದರೂ ಹೇಳಂಗಿದ್ರೆ ಹೇಳ್ಬಿಡಿ.
ಹೇಳಿ
ಎಲ್ಲರೂ friends Jack of Karnataka subscribe ಮಾಡ್ಕೊಂಡು ಕೊಡಿ. All the best.
<laughs> Thanks bro.
ಹೇಳಿ ನಂಬರ್ ಹೇಳಿ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you thank you.
Nine eight four five
So ಅಣ್ಣವ್ರು ಬಂದಿದ್ದಾನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಾಗ ಅವರೇ ಕೇಳ್ಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಖುಷಿ ಆಯಿತು. ಸರಿ ಬನ್ನಿ, ತಿನ್ಕೊಂಡಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡಿ. ಬಾಯ್ ಮಾಡಿ. Thank you bro, bye.
ಏನ್ ಬ್ರೋ ಒಳಗ?
ಹಾಂ, Jack of Karunadu, Jack of Karunadu YouTube. So ಎಲ್ಲರೂ ಕೇಳ್ತಾ ಇದ್ದಾರೆ ಏನು ಯೂಟ್ಯೂಬಾ ಇನ್ಸ್ಟಾಗ್ರಾಮ್ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಥರ ಬಂದ್ರೇ ಸ್ವಲ್ಪ ಜನಕ್ಕೆ ಅಟ್ರಾಕ್ಟ್ ಆಗುತ್ತೆ ನಮ್ಮ ವೀಡಿಯೋಸ್ ಎಲ್ಲ ಫುಲ್ಲು ನೋಡಿ.
ತಾಜಾ ತಾಜಾ ಕಳ್ಳೆಕಾಯಿ, ಗರ್ಮ ಗರಂ ಕಳ್ಳೆಕಾಯಿ, ಬೆಂಗಳೂರು ಕರಗದ ಬಸವನ ಪರಿಚಯ ಬಡವರ ಬಾದಾಮಿ ಕಳ್ಳೆಕಾಯಿ, ಕಳ್ಳೆಕಾಯಿ ಕಳ್ಳೆಕಾಯಿ.
ಸೊ ಬಸವನಗುಡಿ ಅಂತ ಬಂದ್ರೇ, ಕಡಲೆಕಾಯಿ ಪರ್ಸೆ ಅಂತ ಬಂದ್ರೇ ಕಡಲೆಕಾಯಿ ಪರಿಷೆ. ಟಿ ವಿ ನ್ಯೂಸ್ ಅವರೆಲ್ಲ ಬಂದು ವೀಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಸೊ ಅವರೊಂದಿಗೆ ಬಂದಿದ್ರೆ ನಾವು ವೀಡಿಯೋ ಮಾಡ್ತಾ ಇದ್ದೀವಿ ಇಲ್ಲಿ. ಬನ್ನಿ, ನಮ್ಮ ತಮ್ಮನನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಸೊ ಇವನು ಡೈರೆಕ್ಟ್ ಕಾಲೇಜಿಂದ ಹಂಗೆ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಯಾರಲ್ಲಿ ಮುಂದೆ ಹೋಗು, ಕರ್ಕೊಂಡಮ್ಮ. ಸೊ ಡೈರೆಕ್ಟ್ ಕಾಲೇಜಿಂದಾನೇ ನಮ್ಮ ತಮ್ಮನ ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟೆ. ಸೊ ಅವನು ಬೈಕ್ ತೊಗೊಂಡೋಗಿದ್ದ. ಸೊ ಅಲ್ಲಿಂದ ಹಂಗೆ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದಾನೆ ಹಿಂಗೆ. ಸೊ ಹೆಂಗೆ ಹೆಂಗಿದೆ ನರೇಶ್, ಚೆನ್ನಾಗಿದೆಯಾ? ಇದು ಫಸ್ಟ್ ಟೈಮಾ ಸೆಕೆಂಡ್ ಟೈಮಾ, ಯಾವ ಟೈಮ್ ನಿಮ್ಮದು?
ಸೆಕೆಂಡ್ ಟೈಮ್.
ಸೆಕೆಂಡ್ ಟೈಮಾ? ಫಸ್ಟ್ ಟೈಮ್ ಯಾರ ಜೊತೆ ಬಂದಿದ್ರಿ?
ಫಸ್ಟ್ ಟೈಮ್ ಬಂದೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾನು.
ಇದೇ ಫಸ್ಟ್ ಟೈಮ್ ಅವ್ನು ಬಂದಿರೋದು ನಮ್ಮ ಜೊತೆ. ಸೊ ಇಲ್ಲಿ ನೀವು ಮುಂದೆ ನೋಡ್ಬೋದು ನೋಡಿ, ಆಟ ಆಡೋವಂಥದ್ದು ಏನೇನಿದೆ ಅಂತ ಅಂದ್ಬಿಟ್ಟು.
ಕರ್ಕೊಂಡು ಹೋಗಲ್ಲ, ಏನು ಮಾಡೋದು?
ನಾನು ಎಲ್ಲೂ ಕರ್ಕೊಂಡೋಗಲ್ವಂತೆ, ನಾನು ಕರ್ಕೊಂಡು ಹೋಗ್ತೀನಿ ಅವನ್ನ, ಅವ್ನು ಬರೋದಿಲ್ಲ ಅಂತಾನೆ.
ಸುಳ್ಳು ಹೇಳ್ತಾನೆ, ಏನು ಮಾಡೋದಾಗ? ಏನು ಮಾಡೋಕ್ಕಾಗಲ್ಲ.
ಇಲ್ಲ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮು ಪಕ್ಕ ನಾನು ಕರ್ಕೊಂಡು ಹೋಗ್ತೀನಿ, ತಲೆ ಕೆಡ್ಸ್ಕೊಬೇಡ.
ಕರ್ಕೊಂಡು ಹೋಗಲ್ಲ, ಇಬ್ಬಿಬ್ಬರೇ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅದೇ ರೈಡಿಂಗ್ ರೈನರ್ ಬಗ್ಗೆ ಹೇಳ್ತವ್ರೆ,
ಕಳ್ಳರ ಥರ ಹೋಗ್ತಾರೆ.
ಏನು ಹಂಗೆಲ್ಲ ಏನೂ ಇಲ್ಲ, ಕರ್ಕೊಂಡು ಹೋಗ್ತೀನಿ ಬಿಡು. ಸೊ ಇಲ್ಲಿ ನೋಡೋದು ನೋಡಿ ನೀವು, ಅದೇ ಫುಲ್ ಮುಂದೆ ತೋರಿಸಿದ್ದಾರೆ.
ನಾ ಏನ್ಕಲ್ಲಂದೆ
ಸೊ ನಮ್ಮ ಫಾರಿನ್ ಆಂಟೀಸ್ ಅಂಕಲ್ಸ್
ಓ ಯಾಡಿಗೆ ಮಾ ಯಾಡಿ ಸೊಪ್ಪು ಹಿಡಿದ್ರೆ ಯಾಡಿಗೆ పోతావా?
ಚಪ್ಪಲಿ ಬಿಚ್ಬಿಟ್ಟು ಎಲ್ಲಿಗೆ ಹೋಗ್ತೀವಿ ಇವಾಗ?
గుడికంతా పోను కదా పదా.
ನಡಿ ದೇವಸ್ಥಾನಕ್ಕೆ, ಆಮೇಲೆ ಬೇಕಾದ್ರೆ ಬಂದು ಹೋಗೋಣ. ಅಲ್ಲಿ ನೋಡೋದು ರಶ್ ಹೆಂಗಿದ್ದಾರೆ, ಈ ರಶಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತಾರೆ ನಮ್ಮಮ್ಮ.
ఏమ్మా గుడికి పోతే రేపు వస్తావు.
ಅಲ್ಲಿ ನೋಡಲ್ಲಿ ಎಷ್ಟು ಕ್ಯೂ ಇದೆ, ಬೇಡ ತೋರಿಸ್ದೆ ಕ್ಯೂ ನೋಡಿ ಎಷ್ಟು ಜನ ಇದ್ದಾರೆ. ಸೊ ಅಲ್ಲೆಲ್ಲ ನೋಡ್ಕೊಂಡು ನಾವು ಹೋಗೋಷ್ಟೊತ್ತಿಗೆ ತುಂಬ ಟೈಮ್ ಅಂದರೆ ಟೈಮ್ ಆಗಿಬಿಡುತ್ತೆ. ಆಮೇಲೆ ಹೋಗ್ಬೇಕನ್ನೋದೇನಿಲ್ಲ, ಇಲ್ಲಿ ಬರೋದು ಆಟ ಆಡ್ಕೊಂಡು ನೋಡ್ಕೊಂಡು ಹೋಗೋಣ. ಇನ್ನೊಂದು ದಿನ ಫ್ರೀ ಇದ್ದಾಗ ಬಂದು ಆರಾಮಾಗಿ ಫ್ರೀಯಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಮ ಚಾನಲ್ ನೋಡ್ತಿರೋರು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ, ಆಗಲೇ ನಮ್ಮ ಚಾನಲ್ ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ನಾವು ಸದ್ಯಕ್ಕಿರೋದಂತೂ ಕಳ್ಳೆಕಾಯಿ ಪರಿಷೆ ಬಸವನಗುಡಿ ಹತ್ರ. ಈಗ ಟೈಮ್ ಎಷ್ಟಾಗಿದೆ ಅಂತಂದರೆ ಒಂದು ಎರಡೂವರೆ ಮೂರು ಗಂಟೆ ಆಗಿರ್ಬೋದು. ಸೊ ಎರಡೂವರೆ ಮೂರು ಗಂಟೆಗೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ಸಂಜೆ ಒಂದು ಆರು ಗಂಟೆ ಮೇಲೆ ಬಂದ್ಬಿಟ್ರಿ ಅಂತಂದರೆ ಇಲ್ಲಿಗೆ ಇನ್ನೂ ತುಂಬ ಜನ ಇದಾಗ್ಬಿಡ್ತಾರೆ. ತುಂಬ ತುಂಬ ಜನ ಅಂದರೆ ತುಂಬ ಜನ ಬಂದ್ಬಿಡ್ತಾರೆ. ಅವಾಗ ಇಷ್ಟೂ ಫ್ರೀ ಇರೋದಿಲ್ಲ ನಾವು ವೀಡಿಯೋ ಮಾಡೋದಕ್ಕೆ.
ಕಾಲೇಜ್ ಹುಡುಗಿರು
ಈಗ ಬಂದು ನಾವು ಆಟ ಆಡು ರಂಗನ ಆಟ ಮತ್ತೆ ಇನ್ನೊಂದು ಸೌಂಡ್ ಜಾಸ್ತಿ ಆಗ್ಬಿಟ್ಟೈತೆ, ಕೇಳಿಸುತ್ತೋ ಕೇಳಿಸಲ್ವೋ ಗೊತ್ತಿಲ್ಲ. ಕೇಳಿಸಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಚಿಕ್ಕ ವಯಸ್ಸಲ್ಲಿ ಆಟ ಆಡಿರೋದು ನೆನಪೆಲ್ಲ ಬರ್ಬೋದು ನಿಮಗೆ.
ಹೋಗ್ತೀನಿ, ಸುಮ್ಮನೆ ಹಿಂಗೆ ಕುತ್ಕೊಂಡು ಹಿಂಗೆ ಬರ್ತೀನಿ ಅಷ್ಟೇ. ನಾನು ಎಕ್ಸೈಟ್ಮೆಂಟ್ ಆಗಲ್ಲ,
ಹೋ ಹೋ. ಸೊ ಇನ್ನೂ ನೋಡೋ ಅಂಥ ಜಾಗ ತುಂಬ ಇದೆ ಇಲ್ಲಿ. ಸೊ ಬನ್ನಿ, ಯಾವುದಾದ್ರೂ ಒಂದು ಗೇಮಿಂಗ್ ಆಡಬೇಕಾದ್ರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವೆಲ್ಲ ತುಂಬ ದೊಡ್ಡ ದೊಡ್ಡ ಗೇಮ್ ಆಡೋಂಗೈತಿ ಇದು. ಸೊ ನನ್ನ ಗೇಮ್ ಎಲ್ಲ ಫುಲ್ಲು ಇಲ್ಲಿದೆ ನೋಡಿ, ಚಿಕ್ಕ ಮಕ್ಳ ಗೇಮು. ಈ ಥರ ಗೇಮ್ ಆಡ್ಬೋದು ನಾವು ಆ ಥರ. ಮತ್ತು ಅಲ್ಲೊಂದು ಸುತ್ತಾಡ್ತಿದೆ, ಕಾಣಿಸ್ತಾ ಇಲ್ಲ. ಮತ್ತೆ ಇದು ನೋಡಿ ಹೆಂಗೆ ಬರ್ತಾ ಇದೆ ನೋಡಿ. ಈ ಥರ ಎಲ್ಲ ಆಡಿದ್ರೆ ಅಂತೂ ತಲೆ ಸುತ್ತೋಗ್ಬಿಡುತ್ತೆ. ನೀವು ಆಡ್ತೀರಾ ನರೇಶ್? ಆಡಲ್ವಾ? ಯಾಕೆ
ಎಕ್ಸೈಟ್ಮೆಂಟ್ ಇರಲ್ಲ.
ಎಕ್ಸೈಟ್ಮೆಂಟ್ ಇರಲ್ವಂತೆ. ನಮಗೇನಿದ್ರು ಬಂಗಿ ಜಂಪ್, ಅಲ್ಲಿಂದ ಇಲ್ಲಿಂದ ಎಗರೋದು ಇಂಥವೇ ನಮ್ಗೆ ಇಷ್ಟ ಆಗುತ್ತೆ. ಸೊ ಇವೆಲ್ಲ ಚಿಕ್ಕ ಮಕ್ಕಳಾಟ, ಇವೆಲ್ಲ ನಾವು ಆಡೋದಿಲ್ಲ, ಆಡೋ ನನಗೆ. ಸೊ ನಾವು ಬಂದು ಇವಾಗ
ಕಳಕೆ
ಅದರಲ್ಲಿ ಇರೋದು ಅದೆಲ್ಲ ಹೇಳಾಯ್ತು, ಇವಾಗ ಇದಕ್ಕೆ ಹೋಗ್ಬೇಕು. Jack of Karunadu
ನಾಲ್ಕಕ್ಕೆ ಐನೂರು.
video upload ಮಾಡ್ಬೋದಾ ನಿಮ್ಮನ್ನ?
ಆಫ್ ಕರುನಾಡುಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you very much. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೋತೀವಿ.
ಸೊ ಅದು ಬಂದು ಹೆವಿ ಕಾಸ್ಟ್ಲಿ ಹೇಳ್ತಿದ್ದಾರೆ ಅವರು ರೇಟು, ಅದಕ್ಕೋಸ್ಕರ ನಾವು ಅಲ್ಲಿ ಮಾಡೋದಕ್ಕೆ ಆಡೋದಕ್ಕೆ ಹೋಗಿಲ್ಲ. ಸೊ ಇವರು ಇವಾಗ ಇನ್ನೀಗ ಮುಂದಕ್ಕೆ ಹೋಗು. ನೋಡಿ ನಮ್ಮಮ್ಮ, ಏಯ್ ಅಮ್ಮ
ಎಂತದ ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡ್ಬೇಕಾ?
ಕರೆಕ್ಟಾಗಿ చూపించారా ನರೇಶ?
ಹೆಂಗ್
బాగుందన్నా, నిజం బాగుంది, బాగుందన్నా.
ಕರೆಕ್ಟಾಗಿ ಹೆಗಲ್ ಮೇಲೆ ಇಟ್ಕೊಂಡು ನೋಡಿ, చూపించు ನರೇಶ್ ಅಟ್ಟನೆ. ಆಡ ಎಗ್ರಿ ಪಾಪಂది. ಕರೆಕ್ಟಾಗಿ ಹೊಡಿತಾ ಇಲ್ಲ ಇವರು. ಕೊಡಿ, ನಾನೊಂದು ಹೊಡಿತೀನಿ ಇವಾಗ. ಬೇಡ ಬಿಡು, ನೆಕ್ಸ್ಟ್ ಹೊಡಿತೀನಿ, ಇನ್ನೊಂದು ತಗೊಳ್ಳೋಣ. ತಗೊಂಡು ಇನ್ನೊಂದು ತಗೊಂಡು ನಾವು ಹೊಡಿಯೋಣ. ಏಯ್ ಟಪ್ಪೇಲ್ ಟಪ್ಪೇಲ್ ಅಂತ ಹೊಡಿತಾನಪ್ಪ ಇವನು. ಹಾಂ ಹೊಡಿ.
ನಿಮ್ಮ ಮನಸ್ಸಿಗೆ
ಹಾಂ ನಮ್ಮ ಮನಸ್ಸಿಗೆ ಏನಿಲ್ಲ, ಹೊಡೆದ್ರೆ ಹೊಡೆದೇ ಹೊಟ್ಟು. Okay, one shot finish, ಇನ್ನೊಂದು ಶಾಟ್ ಫಿನಿಶ್.
ಒನ್ ಶಾಟಲ್ಲೇ ಫಿನಿಶ್ ಮಾಡ್ತಿದ್ದಾರೆ.
So ನಾವೆಲ್ಲ ಆರ್ಮಿಗೆಲ್ಲ ಹೋದರೆ ಆರ್ಮಿಗೆಲ್ಲ ಹೋದರೆ ಒಂದೊಂದೇ ಬುಲೆಟು ಶೇಟ್.
ಅಯ್ಯೋ ಅಯ್ಯೋ ಹೋಯ್ತು.
ಮೂರನೇದು ಹೊಂಟಾಯ್ತು.
ಮೂರನೇದು ಹೊಗೆ ಹಾಕ್ಸ್ಕೊಂತು.
ಎಲ್ಲ ಹೊಡಿ ಮೊನ್ನೆ
ಆಯ್ತು ನಿಚೆ. ಇವಾಗ ನಾನು ಟ್ರೈ ಮಾಡ್ತೀನಿ, ನಾನು ಹೊಡಿತೀನಿ ಅಲ್ವಾ ನೋಡೋಣ.
ಇವಾಗ ನಮ್ಮ ತಮ್ಮವರು ಟ್ರೈ ಮಾಡ್ತಾರೆ. ಎರಡಕ್ಕೆ ಎರಡು ಹೊಡೆದಿದೆ, ಇನ್ನೆರಡು ಮಿಸ್ ಆಗೋಯ್ತು.
ಯಾವ ಕಲರ್ ಮಾ?
ಗ್ರೀನ್ ಕೊಟ್ಟು
ಗ್ರೀನ್ ಹೊಡಿಬೇಕಂತೆ, ನೋಡೋಣ. ಟಾಪೇಲ್ ಪಡಿಂದಿ ಕಣೆ ಪಗಲ್ಲದು. ಓ ಅದಕ್ಕೆ ಬಿತ್ತು, ಬಟ್ ಹೊಡೆದೋಗಿಲ್ಲ.
ಲಾಸ್ಟ್ ಆಯ್ತಲ್ಲ ಇప్పుడే
ಕೋಟೆನುವೆ. ಇವಾಗ ಇದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ಬನ್ನಿ ಹೋಗೋಣ. ಟಿಕೆಟ್ ಇಲ್ಲಿ ತಗೋಬೇಕು.
ಫೋರ್
ಸೊ ಗೋಯಿಂಗ್ ವಿತ್ ಫ್ಯಾಮಿಲಿ. ನೋಡ್ತಾ ಇದ್ರೇ ಭಯ ಆಗ್ತಾ ಇದೆ, ಹೆಂಗ್ ಹೋಗ್ಬೇಕೋ ಏನೋ ಅಂತ ಅಂದ್ಬಿಟ್ಟು. ಹೆಂಗ್ ಹೋಗ್ತೀನೋ ಏನೋ ಗೊತ್ತಿಲ್ಲ. ನನಗಂತೂ ಹೈಟ್ ಅಂತಂದರೆ ತುಂಬ ಭಯನೇ ಹೈಟ್ ಅಂದರೆ. ಸೊ ನೋಡಬೇಕು ಹೆಂಗ್ ಹೋಗ್ತೀನೋ ಏನೋ ಅಂತ ಅಂದ್ಬಿಟ್ಟು. ಮೇಲೆ ನೋಡಿ, ಮೇಲೆ ಹೆಂಗ್ ಕಾಣ್ತಾ ಇದೆ. ಸೆಕೆಂಡ್ ಸ್ಟೆಪ್ಪಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನೋಡಿ ಹೆಂಗ್ ಕಾಣುತ್ತೆ ಇದೆಲ್ಲ. ಇವಾಗಿನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ರಿಗೂ ಬತ್ತೈತೆ ಜೀವ ಬಾಯಿಗೆ. ಇಲ್ಲ, ಅಷ್ಟೊಂದು ಈಸಿ ಆಗಿದೆಯಾ ಇದು? ನಾವು ನೋಡಬೇಕು ಹೆಂಗಿರುತ್ತೋ ಏನೋ. ಸೊ ನಾ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಕುತ್ಕೊಂಡಿದ್ದೀವಿ. ಮೇಲಿಂದ ನೋಡಬೇಕು ಹೆಂಗೆ ಕಾಣುತ್ತೋ ಏನೋ ಅಂತ ಗೊತ್ತಿಲ್ಲ. ನರೇಶ್ ನರೇಶ್ ಭಯ ಪಡ್ತೀರಾ?
ನಾವೇ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಏನೋ ಚಾನ್ಸೇ ಇಲ್ಲ.
ಹೆಂಗಿರುತ್ತೆ ನಿನ್ಗೆ ಭಯ ಅನ್ಸುತ್ತೆ ಹೆಂಗೆ?
ಭಯ ಅನ್ನೋದು ನಮ್ಮ ಇದ್ರಲ್ಲೇ ಇಲ್ಲ. ನೋಡಬೇಕು. ಎಲ್ಲರೂ ನಗ್ತಾ ಇದ್ರು, ಸೌಂಡ್ ಏನು ಅಷ್ಟೊಂದೇನು ಬಂದಿಲ್ಲ. ನೋಡೋಣ ಮುಂದಕ್ಕೆ ಹೋಗಿ ಹೆಂಗೆ ಏನು ಅಂತ ಅಂದ್ಬಿಟ್ಟು.
ಎಲ್ಲಾರು
ಸೊ ಮೇಲ್ ನೋಡಿ ಎಷ್ಟು ಮೇಲ್ ಬಂದಿದ್ದೀವಿ ನಾವು. ಸೊ ಒಬ್ಬೊಬ್ಬರನ್ನೊಬ್ಬೊಬ್ಬರನ್ನೇ ಮೇಲ್ ಕರ್ಕೊಂಡು ಹೋಗ್ತಾ ಇರೋದು ಒಂಥರ ಅನಿಸ್ತೈತೆ ನನಗೆ. ಇಲ್ಲಿ ನೋಡಿ, ಅಯ್ಯೋ ಅಯ್ಯೋ, ಕೆಳಗಡೆ ನೋಡೋಕ್ಕೆ ಭಯ ಆಯ್ತೈತೆ ನನಗೆ. ಎಷ್ಟು ಹೈಟಲ್ಲಿ ಇದೀವಿ ಗೊತ್ತಾ ಇವಾಗ ನಾವು? ಹಂಗೆ ತಿರುಗಿಸ್ತೀನಿ ನೋಡಿ.
ರಾಜ ಭಗವದ್ ಮಾದಿ ಇರ್ಕೇನಾ
ಹಾ ರಾಜ ಭಗವದ್ ನೋಡಿ ಎಷ್ಟು ಹೈಟಲ್ಲಿ ಇದೀವಿ ನಾವು. ಸೊ ನಮ್ಮ ಜೊತೆ ಬಂದವರು ಎಲ್ಲಿದಾರೋ ನಮ್ಮ ಅಮ್ಮ ಗೊತ್ತಿಲ್ಲ, ಅಲ್ಲೆಲ್ಲ ಕೂತಿರ್ಬೇಕು. ಇನ್ನೂ ಮೇಲೆ ಹೋಗ್ತೈತೆ ಇದು. ಹಿಂಗೋದ್ರೆ ಪರವಾಗಿಲ್ಲ, ಹೋಗಿ ಕೆಳಗಡೆ ಹಂಗೆ ದಬೇಲ್ ಅಂತ ನಿಲ್ಲಿಸ್ತಾನ, ಅಲ್ಲಿ ಜೀವ ಡಲ್ ಅನ್ನುತ್ತೆ ನೋಡಿ. ಹಂಗೆ ಸೌಂಡ್ ಶುರು ಐತೆ ಯಾರ್ದೋ ಓ ಅಂತ.
ಕೇಳಿ
ಕೆಳಗಡೆ ನೋಡಿ ಎಷ್ಟು ಹೈಟಲ್ಲಿ ಇದೀವಿ ನಾವು, ತುಂಬಾ ಹೈಟಲ್ಲಿ ಇದೀವಿ. ಇದು ಎರಡನೇ ಎರಡನೇ ಸಲ ನಾನು ಹೋಗ್ತಾ ಇರೋದಷ್ಟೇ ಇದು. ಸೊ ನೋಡಬೇಕು ದೇವ್ರೇ.
ವ್ಯೂ ಮಸ್ತಾಗಿದೆ.
ನೋಡಿ ನೋಡಿ ದೇವಸ್ಥಾನದ ವ್ಯೂ ಹೆಂಗ್ ಚೆನ್ನಾಗಿ ಕಾಣಿಸ್ತಾ ಇದೆ, ಸೂಪರ್ ಆಗಿದೆಯಲ್ಲ. ಸ್ಟಾರ್ಟ್ ಆಯ್ತು ಸ್ಟಾರ್ಟ್ ಆಯ್ತು ಸ್ಟಾರ್ಟ್ ಆಯ್ತು. ಅಣ್ಣ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಣ್ಣ, ನೋಡ್ತಾ ಇದ್ದೀರಲ್ಲ ನೀವೇ.
ಓ ಇವಾಗ ನೋಡಿ, ಇದು ಫುಲ್ಲು ಟಾಪ್ ಆ್ಯಂಗಲ್, ಇದು ಇನ್ನು ಚೆನ್ನಾಗಿ ಕಾಣುತ್ತೆ. ಅದು ಚೆನ್ನಾಗಿ ಕಾಣುತ್ತೈತೆ. ನರೇಶ ಗುಮ್ಮಂಡು ಆಟ ಆಡಿದ್ ಕದೀವಿ ನಾವು ಸೀರಿಯಸ್ ಹಂಗ. ಹೌದು ನರೇಶ, నీకే చెప్పేది నేను. నా వద్దు గమ్మండ్రా please.
ಅಯ್ಯೋ ಅಯ್ಯೋ
No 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 Naresha వద్దురా నేను.
ಆಯ್ತು ನೋಡಿ,
ನೋಡ್ರಿ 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 ಬಂತು. ಅಣ್ಣ ಸ್ವಲ್ಪ ನಿಧಾನಕ್ಕೆ, ಅಣ್ಣ ಅಣ್ಣ ನಿಧಾನಕ್ಕೆ ಸ್ವಲ್ಪ.
ಹುಡುಗಿರ ಮುಂದೆ ಬಿಲ್ಡಪ್.
ಏಯ್ ಭಯನೇ ಇಲ್ಲ ನನಗೆ, ನೋಡೋಣ ಬನ್ರಿ. ಹಂಗೆಲ್ಲ ಭಯ ಪಡಬಾರ್ದು, ಭಯ ಪಟ್ರೆ ಆಗುತ್ತಾ? ಪೊಲೀಸರು ಹತ್ತು ಕೂತ್ಕೊಂತವ್ರೆ. ಇದಕ್ಕೆಲ್ಲ ಭಯ, ಅದಕ್ಕೆಲ್ಲ ಭಯ ಪಡೋರೆ ಅಲ್ಲ ನಾವು. ಏನಂತೀರಾ? ಓಹೋ ಹೋ, ನಿಮ್ಗೇನಾದ್ರೂ ಭಯ ಆಯ್ತು ಈ ಥರ ಹೋಗ್ಬೇಕು ಅಂದ್ರೆ ಕಣ್ಣು ಮುಚ್ಕೊಬಿಡಿ, ಅದು ಹೆಂಗ್ ಹೋಯ್ತೈತೆ ಏನಂತಾನೆ ಗೊತ್ತಾಗೋದಿಲ್ಲ ನಿಮಗೆ. ಯಾರದು?
ಯಾರು ಆ ಮಹಾನುಭಾವರು?
ಇಲ್ಲಿ ಇನ್ನೊಬ್ರು ಇದ್ದಾರೆ ನಮ್ಮ ನಮ್ಮ ಜೊತೆ ಬಂದವರು, ನಮ್ಮಮ್ಮ. ನಮ್ಮಮ್ಮ ಎಲ್ಲಿ ಕೂತಾರ ನೋಡೋಣ. వద్దురా మళ్ళీ నేను ఆడిపిస్తాను అనుకో, ఇదాయిపోతుంది. అమ్మాడు చూడ ಬೇಡ,
ಅದ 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 ಈ ಟಾಪಲ್ಲಿ
ఎట్టు పోతే వస్తుందేమో. ನೋಡಿ ನಮ್ಮಮ್ಮ ಇದ್ದಾರೆ ಅಲ್ಲಿ, ತೋರಿಸ್ತೀನಿ ಬನ್ನಿ ಹೆಂಗಿದ್ದಾರೆ ಅಂತ. ಎಲ್ಲಿ? ಅಲ್ಲ ಅವ್ರು ಕೂತವ್ರೆ, ಬಟ್ ನಿಧಾನಕ್ಕೆ ಹೋಗ್ತಾವನೆ, ಅಷ್ಟೊಂದು ಸ್ಪೀಡಾಗಿ ಏನು ಹೋಗ್ತಾ ಇಲ್ಲ ಅಣ್ಣ.
ಅಣ್ಣ. ಸ್ಪೀಡು ಸ್ಪೀಡು
ಪತ್ತಲ ಇದ ಸ್ಪೀಡು.
ತಲೆವರೆ
ಏಯ್ ಏಯ್ ಏಯ್, ಏನು ಉಲ್ಟಾ ಹೋಯ್ತಾ ಇದ್ದೀರಾ?
ಅಣ್ಣ, ಮಸ್ತು.
ಅಯ್ಯೋ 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 ಅಯ್ಯೋ.
அப்பா, யார் உயிர் விட்டு போறாங்க? எங்க அம்மா எங்க போறாங்களா? அம்மா எங்க வேணாம்?